ಸರ್, ಹಟ್ಟಿ ಪಟ್ಟಣ ಪಂಚಾಯತ್ ಉಪಚುನಾವಣೆ ಬಗ್ಗೆ ಏನು ಸರ್ ನಿಮ್ಮ ಅಭಿಪ್ರಾಯ?
ಏನಿಲ್ಲ, ನಾವು ಗೆಲ್ತೀವಂತ ನಮ್ಮ ಆಸೆ ಐತೆ. ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಎರಡೂ ಚುನಾವಣೆ ಉಪಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿದ್ದು, ನಮ್ಮ ಅಭ್ಯರ್ಥಿಗಳ ನಿಧನ ಹೊಂದ್ರಿಂದ ಇವತ್ತು ಅದೇ ಇದರಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ಕಸಿ ಕೆಲಸ ಮಾಡ್ತಾರೆ.
ಆರನೇ ವಾರ್ಡ್ನಲ್ಲಿ ತ್ರಿಕೋನ ಸ್ಪರ್ಧೆ ಐತೆ ಅಂತ ಕೇಳಿದೆ ಸರ್. ಆರನೇ ವಾರ್ಡ್ನಲ್ಲಿ ತ್ರಿಕೋನ ಸ್ಪರ್ಧೆ ಐತೆ ಅಂತ ಕೇಳಿದ್ವಿ.
ಅದು ನಾಳೆ 26ಕ್ಕೆ ಗೊತ್ತಾಗುತ್ತೆ, ಯಾವ ಸ್ಪರ್ಧೆ ಅನ್ನೋದು ಏನನ್ನೋದು 26ಕ್ಕೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಕಾಯ್ದು ನೋಡ್ಬೇಕಾಗುತ್ತೆ.
ಎಂಟನೇ ವಾರ್ಡ್ನಲ್ಲಿ ನೇರ BJP and versus Congress ಅಂತ ನಡೆದ ಸರ್.
ನೇರ ಅಂತ ಅಂದ್ಕೊಂಡಿರ್ಬೇಕು, ಆದ್ರೆ ಹಂಗೇನಿಲ್ಲ. ಎಲ್ಲರೂ ಕೂಡ್ಕೊಂಡು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿ ನಿಧನ ಹೊಂದಿರೋದ್ರಿಂದ ಅವರ ಪರವಾಗಿ ಎಲ್ಲರೂ ಊರಿನ ಎಲ್ಲ ಗಣ್ಯರು ಕೂಡ್ಕೊಂಡು ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾರೆ.
ಸರ್, ಈ ಚುನಾವಣೆಯಲ್ಲಿ ಎಷ್ಟು ಸೀಟ್ ಬರ್ಬೋದು ಸರ್? ಎರಡಕ್ಕೆ ಎರಡು ಗೆದ್ದಿಬೋದಾ?
ನಾನೀಗ ಹೇಳಿದ್ನ ಬದಲಿಗಾಗಿ, ಎರಡು ನಮ್ಮ ಇದ್ದು, ಎರಡು ನಮ್ಮ ಸೋತಿದ್ದಾವೆ. ಎರಡು ನಮ್ಮ ನಿಧನ ಹೊಂದ್ರಿಂದ ಎರಡೂ ಇವು ಗೆಲ್ತೀವಂತ ನಮ್ಮ ಆಸೆ.
Thank you sir.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.